ಚಕ್ರಬಾವಿ ಮಹದೇಶ್ವರ ಮಹಿಳಾ ಕಳಂಜಿಯಂ ಸಮೂಹದ 25ನೇ ವರ್ಷದ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮ ಮಾಗಡಿ ಪಟ್ಟಣದ ಮಾತಾ ಪಾರ್ಟಿ ಹಾಲ್ನಲ್ಲಿ ನಡೆದ ಚಕ್ರಬಾವಿ ಮಹದೇಶ್ವರ ಮಹಿಳಾ ಕಳಂಜಿಯಂ ಸಮೂಹದ ಮಹಾಸಭೆಯ 25ನೇ ವರ್ಷದ ಬೆಳ್ಳಿ ಹಬ್ಬ ಮಹೋತ್ಸವ ಕಾರ್ಯಕ್ರಮವನ್ನು ರೋಟರಿ ಮಾಗಡಿ ಸೆಂಟ್ರಲ್ ಅಧ್ಯಕ್ಷ ಡಾಕ್ಟರ್ ಮಂಜುನಾಥ್ ಹಾಗೂ ಚಕ್ರಬಾವಿ ಮಹದೇಶ್ವರ ಮಹಿಳಾ ಕಳಂಜಿಯಂ ಸಮೂಹ ಅಧ್ಯಕ್ಷೆ ಮಹದೇವಮ್ಮ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆಯಲ್ಲಿ ಮಾತನಾಡಿದ ರೋಟರಿ ಮಾಗಡಿ ಸೆಂಟ್ರಲ್ ಅಧ್ಯಕ್ಷ ಡಾಕ್ಟರ್ ಮಂಜುನಾಥ್ ಬೆಟಗೇರಿ, ಮಹಿಳೆಯರು ಜೀವನದ ಒತ್ತಡದಲ್ಲಿ ಆರೋಗ್ಯದ ಕಡೆ ಗಮನ ನೀಡದೆ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ. ಬಿಪಿ, ಶುಗರ್ ಸೇರಿದಂತೆ ಹಲವು ರೋಗಕ್ಕೆ ಒಳಗಾಗಿ ದೈಹಿಕ, ಮಾನಸಿಕವಾಗಿ ಕುಗ್ಗುತ್ತಿದ್ದಾರೆ. ಮಹಿಳೆಯರು ಸದೃಢರಾಗಲು ಪೌಷ್ಟಿಕ ಆಹಾರ ಸೇವನೆ ಮಾಡಬೇಕು. ಜಂಕ್ ಫುಡ್, ವಿವಿಧ ಪಾನೀಯಗಳಿಂದ ದೂರ ಉಳಿಯಬೇಕು. ರಾಗಿ ಮುದ್ದೆ, ಮೊಳಕೆ ಕಾಳು ಸಾರು, ಪಾರಂಪರಿಕ ಆಹಾರ ಪದ್ಧತಿ ಮೂಲಕ ಆರೋಗ್ಯವನ್ನು ಉತ್ತಮವಾಗಿ ಇಟ್ಟುಕೊಳ್ಳಬೇಕು ಎಂದರು. ನಂತರದಲ್ಲಿ ಮಾತನಾಡಿದ ಅಧ್ಯಕ್ಷೆ ಮಹದೇವಮ್ಮ, ಮಾಂಡವ್ಯ ಕಾಳಂಚಿಯಂ ಒಕ್ಕೂಟ ಮಹಿಳೆಯರ ಸಬಲೀಕರಣಕ್ಕೆ ಪೂರಕವಾಗಿದ್ದು, ಸುಮಾರು 280 ಮಹಿಳಾ ಸಂಘಗಳಲ್ಲಿ 35,000 ಸದಸ್ಯರಿದ್ದಾರೆ. ಒಟ್ಟು 44.10 ಕೋಟಿ ಬ್ಯಾಂಕ್ ಮೂಲಕ ಸಾಲ ಸೌಲಭ್ಯ ಕೊಡಿಸಿದ್ದು, ಸುಮಾರು 2.6 ಕೋಟಿ ಉಳಿತಾಯವಿದೆ. ಮಹಿಳೆಯರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಒಕ್ಕೂಟವನ್ನು ಸದೃಢಗೊಳಿಸಬೇಕು ಎಂದರು. ಒಕ್ಕೂಟದ ನಿರ್ದೇಶಕಿ ಶೋಭಾ ಮಾತನಾಡಿ, ಮನೆಯಲ್ಲಿ ಪೌಷ್ಟಿಕ ಆಹಾರ ತಯಾರಿಸಿ ಬಳಸಬೇಕು. ಹೈನುಗಾರಿಕೆ, ಕುರಿ, ಕೋಳಿ ಸಾಕಾಣಿಕೆ, ಹಸಿ ತರಕಾರಿ, ಹಣ್ಣುಗಳನ್ನು ತಮ್ಮ ಕೈತೋಟಗಳಲ್ಲಿ ಬೆಳೆದು ಉಪಯೋಗಿಸಬೇಕು ಎಂದು ತಿಳಿಸಿದರು. ಬ್ರಹ್ಮಕುಮಾರಿ ವಿದ್ಯಾಲಯದ ಗಂಗಾಧರ್ ಮಾತನಾಡಿ, ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಶಾಂತಿ ಸಿಗಬೇಕಾದರೆ ನಿತ್ಯ ಅರ್ಧ ಗಂಟೆ ವಾಕಿಂಗ್, ವ್ಯಾಯಾಮ ಮಾಡಿದರೆ ನಿತ್ಯ ಸೇವಿಸುವ ಮಾತ್ರೆಯಿಂದ ದೂರ ಉಳಿಯಬಹುದು. ಇದರಿಂದ ಆರೋಗ್ಯವಾಗಿರಲು ಸಾಧ್ಯವಾಗುತ್ತದೆ ಎಂದರು. ಬ್ರಹ್ಮಕುಮಾರಿ ವಿದ್ಯಾಲಯದ ತ್ರಿವೇಣಿ ಅಕ್ಕನವರು ಶಾಂತಿ ಸಂದೇಶವನ್ನು ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಸಾತನೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಗಂಗಮ್ಮ ರಾಜಶೇಖರ್, ಶಿವಲಿಂಗಯ್ಯ, ಚಂದ್ರಶೇಖರ್, ಶಿವಣ್ಣ, ದೀಪಿಕಾ, ಒಕ್ಕೂಟದ ಶೋಭಾ, ಗಂಗಮ್ಮ, ಪ್ರಭಾವತಿ, ಹೇಮಾ, ಜಯಮ್ಮ, ಶಂಕ್ರಮ್ಮ, ರತ್ನ ಸೇರಿದಂತೆ ಒಕ್ಕೂಟದ ಸದಸ್ಯರು ಭಾಗಿಯಾಗಿದ್ದರು.
ಮತ್ತೆ ಮಕ್ಕಳಿಗೆ ಇಂಟರ್ನೆಟ್ ನಾಲೆಜ್ಗಳನ್ನ ಕಲಿಸೋದಿರ್ಬೋದು. ರೀಜನ್ಗಳಿಗೆ ಕೋಸ್ಟಲ್ ಏರಿಯಾಸ್ ಅಂತಂದ್ರೆ ಕಾಲ್ ಪ್ರೋಗ್ರಾಮ್ ಬರುತ್ತೆ, ರೈನ್ ಫೆಡ್ ಪ್ರೋಗ್ರಾಮ್ ಅಂತ ಬರುತ್ತೆ. ಹೀಗೆ ಹಲವಾರು ಪ್ರೋಗ್ರಾಮ್ಗಳಲ್ಲಿ ಯಾವ ಯಾವ ಡಿಸ್ಟ್ರಿಕ್ಟ್.
ಅಥವಾ ಯಾವ ಯಾವ ರೀಜನ್ ಈಗ ಏನು ಸಮುದ್ರ ತೀರಗಳಲ್ಲೆಲ್ಲ ಇರ್ತಾರಲ್ಲ, ಮಂಗಳೂರು ಅಂತ ಕಡೆ ಅವರಿಗೆಲ್ಲ ಸ್ವಸಹಾಯ ಸಂಘಗಳಿಗಿಂತ ಹೆಚ್ಚಾಗಿ ಅವರಿಗೆ ಕಾಲ್ ಪ್ರೋಗ್ರಾಮ್ ಅಂತ ಹೇಳಿ ಬರುತ್ತೆ. ಅವರಿಗೆ ಮೀನುಗಾರಿಕೆಯಲ್ಲಿ ತರಬೇತಿಗಳಿರ್ಬೋದು, ಅವರಿಗೆ ಏನೆಲ್ಲ ಮಾಡ್ಬೇಕು ಅನ್ನೋದ್ರ ಮುಖಾಂತರ ಅವ್ರಿಗೆ ಕಲಿಸೋ ಹೀಗೆ ಸುಮಾರು ಕಾರ್ಯಕ್ರಮಗಳನ್ನ ಮಾಡಿ ನಾವು ಮಾಡ್ತಾ ಇರುವಂತದ್ದು. ಇದರ ಮೇನ್ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಬಡತನ ನಿರ್ಮೂಲನೆ ಅಂತ ಹೇಳಿ, ಬಡತನ ನಿರ್ಮೂಲನೆಯನ್ನ ಹೇಗೆ ಮಾಡ್ತೀವಿ ಅಂತಂದ್ರೆ, ನಾವು ಹಣಕಾಸು ನೆರವನ್ನ ಕೊಟ್ಟಲ್ಲ, ಈಗೇನೋ ಕಷ್ಟದಲ್ಲಿದ್ರೆ ಅವ್ರಿಗೆ 5,000 ಕೊಟ್ರೆ ಅಲ್ಲ, ಅವರನ್ನ ಸ್ವಾವಲಂಬಿಗಳಾಗಿ ಹೇಗೆ ಮಾಡ್ಬೇಕು, ಅವರನ್ನ ಹೇಗೆ ಅಂತ ಹೇಳಿ. ಸೊ ಹಾಗಾಗಿ ನಾವು ಈ ಉಳಿತಾಯದ ಕಾನ್ಸೆಪ್ಟ್ ಅನ್ನ ತಗೊಂಡ್ಬಂದು ಉಳಿತಾಯ ಮಾಡಿಸಿ ಅದರ ಆಧಾರದ ಮೇಲೆ ಸಾಲ ಸೌಲಭ್ಯವನ್ನ ನೇರ ಸಂಪರ್ಕ ಕೊಡಿಸ್ತಿರುವಂತದ್ದು ನಮ್ಮದು ಬಹುಮುಖ್ಯವಾದ ಪಾಯಿಂಟ್ ಅಂತ ಹೇಳ್ಬೋದು. ಏನಪ್ಪಾ ಅಂತಂದ್ರೆ, ಯಾವುದೇ ವ್ಯವಹಾರ ಸಂಸ್ಥೆಯ ಮುಖಾಂತರ ನಡೆಯೋದಿಲ್ಲ, ಹೌದಲ್ವಾ? ನಾವು ಕೇವಲ ಕಾರ್ಯಕರ್ತರಾಗಿ ಬ್ಯಾಂಕ್ನ ಜೊತೆ ನಮ್ಮ ಸದಸ್ಯರೇ ವ್ಯವಹಾರ ಮಾಡ್ತಾ ಇರುವಂತದ್ದು, ಹೌದಲ್ಲ? ನಿಮ್ಮ ಎಲ್ಲ ಉಳಿತಾಯವನ್ನ ನಿಮ್ಮ SB ಖಾತೆಗೆ ಹಾಕೋತೀರಾ ಅಥವಾ ನಿಮ್ಮ ಮೇಲೆ ಸಾಲ ಇರುತ್ತಲ್ಲ, ಅದೆಲ್ಲ ನೇರವಾಗಿ ನಮ್ಮ ಸದಸ್ಯರೇ ವ್ಯವಹಾರ ಮಾಡುತ್ತೆ. ಈ ರೀತಿ ನಾವು ನಿಮ್ಗೆ ವ್ಯವಹಾರ ಮಾಡೋಕೆ ಹೇಳಿ ನಿಮ್ಮನ್ನ ಎನೇಬಲ್ ಅಂತಂದ್ರೆ ನಿಮ್ಗೆ ಹೇಗೆ ನಡೆಸಬೇಕು ವ್ಯವಹಾರವನ್ನ ಅಂತ ಹೇಳಿ ಕಲಿಸ್ಕೊಡುವಂಥದ್ದು. ಇದರಲ್ಲಿ ಬಹುಮುಖ್ಯವಾಗಿ ನಾವೇನಪ್ಪ ಮಾಡ್ತೀವಿ ಅಂದ್ರೆ, ನಿಮ್ಮ ಸಂಘದಲ್ಲಿ ನಿಮ್ಮ ಉಳಿತಾಯವನ್ನೇ ರೊಟೇಷನ್ ಮಾಡ್ತಾ ಇರ್ತೀವಲ್ವಾ? ನಿಮ್ಮ ಉಳಿತಾಯ, ನಿಮ್ದೆಲ್ಲ ಸಾಲವನ್ನ ತಗೊಂತಾ ಇರ್ತೀರಾ. ಯಾವಾಗ ನಿಮ್ಮ ಉಳಿತಾಯವನ್ನ ಮೀರಿ ನಿಮ್ಗೆ ಇನ್ನೂ ಸಹಾಯ ಬೇಕಿರುತ್ತೆ, ಹಣಕಾಸಿನ ಸಹಾಯ ಅಂದಾಗ ನಾವು ನ್ಯಾಷನಲೈಸ್ಡ್ ಬ್ಯಾಂಕ್ಸ್, ಏನ್ SBI, Canara ಈ ತರ ಬ್ಯಾಂಕ್ಗಳಿಗೆ ನಾವು ಅವರನ್ನ ಅಪ್ರೋಚ್ ಮಾಡಿ ನೇರವಾಗಿ ನಿಮ್ಮ ಸಂಘಕ್ಕೆ ಸಾಲ ಸೌಲಭ್ಯವನ್ನು ಕೊಡಿಸಿ ನಾವು ಕೇವಲ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇರ್ತೇವೆ. ಹಾಗೆ ನೀವು ರೀಪೇಮೆಂಟ್ ಕೂಡ ನೇರವಾಗಿ ಬ್ಯಾಂಕ್ಗಳಿಗೆನೆ ಕಟ್ಕೋತಾ ಬಂದಿರ್ತೀರಾ. ಹೀಗೆ ನಾವೇನಪ್ಪ ಅಂತಂದ್ರೆ, ಐದು ಜನ ನಾಯಕಿಯರನ್ನ ಮಾಡಿರ್ತೀವಿ ಸಂಘದ ಮಟ್ಟದಲ್ಲಿ. ಅಂದ್ರೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ, ಹಾಗೇನೆ ಜಂಟಿ ಕಾರ್ಯದರ್ಶಿ ಅಂತ ಹೇಳಿ.
ಸಂಘ, ಸ್ವಸಹಾಯ ಸಂಘ ಅಂತ ಹೇಳಿದ್ವಿ. ಸಹಕಾರ ಸಂಘ ನಮ್ಮ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಯಾವಾಗ ಸ್ಟಾರ್ಟ್ ಆಯ್ತು ಅಂತ ಯಾರಾದ್ರೂ ಗೊತ್ತಿದೆಯಾ? ನಮ್ಮ ಇಡೀ ಭಾರತದಲ್ಲಿಯೇ, ಕರ್ನಾಟಕದಲ್ಲೇ ಫಸ್ಟ್ ಪ್ರಪ್ರಥಮ ಸಹಕಾರ ಸಂಘ ಸ್ಟಾರ್ಟ್ ಆಯ್ತು. ಅದು ಯಾರಿಗಾದ್ರೂ ಗೊತ್ತಿದ್ಯಾ? ಯಾವಾಗ ಅಂದ್ರೆ 1905ರಲ್ಲಿ ಗದಗ ಜಿಲ್ಲೆಯ ಒಂದು ಗ್ರಾಮದಲ್ಲಿ ಸ್ಟಾರ್ಟ್ ಆಯ್ತು. ಗದಗ ಜಿಲ್ಲೆಯ ಒಂದು ಗ್ರಾಮ ಗಂಗಿನಾಳ ಅನ್ನುವಂತ ಗ್ರಾಮದಲ್ಲಿ ದೊಡ್ಡನಗೌಡ ಪಾಟೀಲ್ ಅನ್ನುವಂತ ಒಂದು ಮಹನೀಯರು ಆ ಸ್ಟಾರ್ಟ್ ಮಾಡಿ ನಮ್ಮ ಇಡೀ ದೇಶಕ್ಕೇನೆ ಅದನ್ನ ಪರಿಚಯ ಮಾಡಿದ್ರು. ಆಯ್ತು, ಈ ಒಂದು ಸಹಕಾರ ಸಂಘದ ವಿಷಯ ಸಾಕು. ಇನ್ನು ನಮ್ಮ ಆರೋಗ್ಯದ ವಿಷಯ ಹೇಳ್ತಾ ಇದ್ದೀನಿ. ಏನು ಅಂದ್ರೆ ನಮ್ಮ ಕ್ಲಿನಿಕ್ಗೆ ಪೇಷಂಟ್ ಬರ್ತಾರೆ. ಏನಪ್ಪಾ ಅಂದ್ರೆ ಎಂತವ್ರು ಬರ್ತಾರೆ ಅಂದ್ರೆ ಯೂಶಲಿ ಯಂಗ್ ವಯಸ್ಸಿನವರು, ಶುಗರ್, ಈಗ ಇತ್ತೀಚೆಗೆ ಶುಗರ್, BP Young ವಯಸ್ಸು ಅಂದ್ರೆ ಒಂದು 35 ವರ್ಷ, 40 ವರ್ಷ ಇಂಥವರೇ ಬರ್ತಾ ಇದ್ದಾರೆ. ಅದನ್ನ ನೀವು ಎಸ್ಪೆಷಲಿ ನೀವು ಮನೇಲಿ ಹೆಣ್ಮಕ್ಳಾದವರು ಸ್ವಲ್ಪ ಗಮನಿಸಬೇಕು. ಯಾಕಂದ್ರೆ ನಿಮ್ ಕೈಯಲ್ಲೇ ಇರುತ್ತೆ. ನೀವು ಸ್ವಲ್ಪ ಬಿಗಿ ಹಿಡಿತ ಮಾಡಿದ್ರೆ ಸ್ವಲ್ಪ ಅವರು ಒಂದು ಆರೋಗ್ಯ, ನಿಮ್ಮ ಅಣ್ಣ ತಮ್ಮಂದಿರೇ ಆಗ್ಬೋದು, ನಿಮ್ಮ ಮಕ್ಕಳೇ ಆಗ್ಬೋದು, ಮುಂದೆ ಹೆಚ್ಚಿನ ಒಂದು ಆ ವಯಸ್ಸನ್ನ ಪಡ್ಕೋಬಹುದು ಅಂತ ಹೇಳ್ತಿದ್ದೀನಿ. ಯಾಕೆ ಅಂದ್ರೆ ನಾವು ಮೊದಲು ಮನೆಯಲ್ಲಿ ಊಟ ಮಾಡಕ್ ಕಲಿಸ್ಬೇಕು ಅವ್ರಿಗೆ. ಮನೆಯಲ್ಲಿ ಊಟ ಏನ್ ಮಾಡ್ಬೇಕು, ಆದಷ್ಟು ಮನೆಯಲ್ಲೇ ಊಟ ಮಾಡ್ಬೇಕು. ಎಲ್ಲ ಹೊರಗಡೆ ಹೋಗ್ತಾ ಇದ್ರೆ ನಾವೇ ಮುತುವರ್ಜಿ ವಹಿಸಿ ಸ್ವಲ್ಪ ಮನೆಯಲ್ಲೇ ಒಂದು ರೊಟ್ಟಿ, ರಾಗಿ ರೊಟ್ಟಿನೋ ಇಲ್ಲ ರಾಗಿ ಮುದ್ದೆನೋ ಜೊತೆಗೆ ಸ್ವಲ್ಪ ಅನ್ನನೋ ಮಾಡ್ಬಿಟ್ಟು ಕಳಿಸಿ. ಈ ಶುಗರ್ BP ಜಾಸ್ತಿ ಆಗಿರೋದು ಯಾಕೆ ಅಂದ್ರೆ ಬರೀ ಅನ್ನ ತಿನ್ನೋದ್ರಿಂದ. ಬೆಳಗ್ಗೆ ಆದ ತಕ್ಷಣ ಒಂದು ಬಾತು, ಮಧ್ಯಾಹ್ನ ಆದ ತಕ್ಷಣ ಮತ್ತೊಂದು ಬಾತು, ರಾತ್ರಿ ಆದ ತಕ್ಷಣ ಮತ್ತೊಂದು ಬಾತು. ಈ ಬಾತುಗಳಿಂದ ಈ ಅನ್ನದ ಒಂದು ಪ್ರಮುಖ ಅನ್ನದ ಊಟದಿಂದನೇ ಇವಾಗ ಶುಗರ್ ಜಾಸ್ತಿ ಆಗ್ತಾ ಇದೆ. ಅದನ್ನ ಎಲ್ಲರೂ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಆ ರೇಷನ್ ಅಕ್ಕಿ ಬಂದ್ರೆ ನೀವು ಅದನ್ನ ಆದಷ್ಟು ಕಡಿಮೆ ಮಾಡಿ, ನಿಮ್ಮ ರಾಗಿಯನ್ನು ಉಪಯೋಗಿಸಿ, ರಾಗಿ ಮುದ್ದೆ, ರಾಗಿ ರೊಟ್ಟಿನ ಹೆಚ್ಚಿಗೆ ಉಪಯೋಗಿಸಿ. ಅದ್ರ ಜೊತೆಗೆ ಸೊಪ್ಪು ಮತ್ತೆ ಬೇಳೆಕಾಳುಗಳನ್ನ, ಹಣ್ಣುಗಳ ಹಂಪಲನ್ನ ಉಪಯೋಗಿಸಿ, ಆದಷ್ಟು ತರಕಾರಿಗಳನ್ನ ಉಪಯೋಗಿಸಿ. ಮುಂದೆ ಈಗ ನಮ್ಗೆ ನೆಗಡಿ, ಕೆಮ್ಮು, ಜ್ವರ ಅದು ನಾವು ಏನೇ ತಿಂದ್ರೂ ಬಂದೇ ಬರುತ್ತೆ. ಯಾಕಂದ್ರೆ ನೀವು ಬಿಸಿಲಲ್ಲಿರೋದ್ರಿಂದ, ಜಾಸ್ತಿ ಬಿಸಿಲಲ್ಲಿರೋದ್ರೂ ಜ್ವರ ಬರುತ್ತೆ, ವೈರಸ್ಗಳು ಜಾಸ್ತಿ ಆಗುತ್ತೆ. ಮಳೆ ಬಂದು ತಲೆ ತೋರಿಸ್ಕೊಂಡ್ರು ಅದಕ್ಕೆ ನೆಗಡಿ ಬಂದ್ರು, ಕೆಮ್ಮು ಬಂದ್ರು ಜ್ವರ ಬರುತ್ತೆ, ಅದು ಕಾಮನ್. ಬಟ್ ನಾವು ಮೇಜರ್ ಈಗ ಈಗಿನ ಪ್ರೆಸೆಂಟ್ ಸ್ಥಿತಿಯಲ್ಲಿ ಶುಗರ್ ಜಾಸ್ತಿ ಇದೆ, ಶುಗರ್ ಸಕ್ಕರೆ ಕಾಯಿಲೆ ಅಂತ ಹೇಳ್ತೀವಿ, ಶುಗರ್ ಜಾಸ್ತಿ ಇದೆ, BP ಕಾಯಿಲೆ, ರಕ್ತದೊತ್ತಡ ಮತ್ತು ಹಾರ್ಟ್ ರೋಗ ಇವೆಲ್ಲ ಜಾಸ್ತಿ ಆಗಿರೋದ್ರಿಂದ ನೀವು ಆದಷ್ಟು ಇದನ್ನ ಅನ್ನ ಕಡಿಮೆ ಮಾಡಿ, ಆಮೇಲೆ ಆದಷ್ಟು ಸ್ವಲ್ಪ ಕುಡಿತಗಳನ್ನ, ಅಭ್ಯಾಸಗಳನ್ನ ಕಡಿಮೆ ಮಾಡ್ಕೊಂಡು ಮಾಡಿ. ನೀವು ಒತ್ತಾಯ ಮಾಡ್ಬೇಕು, ನೀವು ಹೇಳದೇ ಇದ್ರೆ ಅವರು ಬಿಡಲ್ಲ. ಆದಷ್ಟು ವಿಪರೀತ ಕುಡಿಯೋದು, ವಿಪರೀತ ತಿನ್ನೋದು, ವಿಪರೀತ ಮಾಂಸಾಹಾರ ತಿನ್ನೋದು, ಇದರಿಂದ ನಿಮಗೆ ಇದು ಹಾರ್ಟ್ ಕಾಯಿಲೆ, ಹೃದಯ ತೊಂದರೆಗಳು ಮತ್ತು BP ಮತ್ತು ರಕ್ತದ ಇದು BP ಮತ್ತು ಶುಗರ್ ಕಾಯಿಲೆಗಳು ಜಾಸ್ತಿ ಆಗುತ್ತೆ. ಇದೆಲ್ಲ ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ. ಆದಷ್ಟು ನೀವು ಇವತ್ತಿಂದನೇ ರಾಗಿ ರೊಟ್ಟಿ ತಟ್ಟಿ, ರಾಗಿ ಮುದ್ದೆ ಮಾಡ್ತಾ ಇದ್ದಾರೆ ಮ್ಯಾಕ್ಸಿಮಮ್ ಜಾಸ್ತಿ ಜನರಲ್ಲಿ. ಇನ್ಮೇಲೆ ಮನೆಯಲ್ಲೂ ತಿನ್ನಕ್ಕೆ ಪ್ರಯತ್ನ ಮಾಡಿಸಿ ಮತ್ತೆ ಮಕ್ಕಳಿಗೂ ಕಲಿಸಿ ಆದಷ್ಟು. ಜೊತೆಗೆ ನಮ್ಮ
25 ವರ್ಷಗಳನ್ನ ದಾಟಿ ಬೆಳ್ಳಿ ಹಬ್ಬ ಆಚರಣೆ ಮಾಡ್ತಾ ಇರೋದು ನಿಜವಾಗ್ಲೂ ತುಂಬಾ ಸಂತೋಷದ ವಿಷಯ. ಜೊತೆಗೆ ಈ ಒಂದು ಕಾರ್ಯಕ್ರಮನ ಆಗಮಿಸಲಿಕ್ಕೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಜನರುಗಳೇ, ಮತ್ತೆ ವಿವಿಧ ಮಹಿಳಾ ಸಂಘದಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈಗ ಎಲ್ಲ ಕಡೆ ಏನಾಗ್ತಾ ಇದೆ ಅಂದ್ರೆ, ಒಂದು ದಯವಿಟ್ಟು ಈ ಕಡೆ ಕೇಳಿ, ಇತ್ತೀಚೆಗೆ ಡಾಕ್ಟರ್ CN Manjunath ಅವರು ನಮ್ಮ ಸಂಸದರು, ಲೋಕಸಭಾ ಸದಸ್ಯರು, ದಯವಿಟ್ಟು ಮಾತಾಡ್ಬಿಡಿ.
ಜೊತೆಗೆ ಅವರು ಹೃದಯ ತಜ್ಞರಾಗಿ ಅವರು ದೊಡ್ಡ ಡಾಕ್ಟರ್, ನಮಗೆಲ್ಲ ಗೊತ್ತಿದೆ. ಅವರು ಇತ್ತೀಚೆಗೆ ಒಂದು ಹೇಳಿಕೆ ಕೊಟ್ಟರು, ಕರ್ನಾಟಕ ಈಗ ಹೃದಯ ರೋಗ ಕರ್ನಾಟಕ ಆಗ್ತಾ ಇದೆ ಅನ್ನೋ ಸುದ್ದಿನ ಅವ್ರ ಬಾಯಲ್ಲೇ ಈ ಮಾತನ್ನ ಕೇಳಿದ್ರು. ಯಾಕೆ ಅಂದ್ರೆ ಅದ್ರ ಹಿಂದಿನ ದಿನ ಹಾಸನದಲ್ಲಿ ಸುಮಾರು 15 ಜನ ಯುವಕರುಗಳು ಹೃದಯಘಾತದಿಂದ ಮೃತಪಟ್ಟರು. ದಯವಿಟ್ಟು ಈ ಕಡೆ ಕೇಳಿ, ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ನಾನು ಅಂದ್ರೆ, ನಾವು ಮುಂಚೆ ದೇವ್ರ ಹತ್ರ ಹೋದಾಗ ದೇವರೇ ನನಗೆ ಆಸ್ತಿ ಕೊಡು, ಅಂತಸ್ತು ಕೊಡು, ಮಕ್ಕಳು ಕೊಡು ಅಂತ ನಾವು ಕೇಳ್ತಾ ಇದ್ದೋ, ನಿಜ ಅಲ್ವಾ? ಈಗ ಪ್ರತಿಯೊಬ್ಬರು ಕೂಡ ದೇವ್ರ ಹತ್ರ ನಾವು ಒಂದೇ ಒಂದು ಕೈ ಮುಗಿದು, ದೇವರೇ ನನಗೆ ಆರೋಗ್ಯ ಕೊಡು ಅಂತ. ನಿಜನ ಇಲ್ಲೋ? ನಿಜನ ಇಲ್ಲೋ? ಆರೋಗ್ಯ ಕೊಡು ಅಂತ ಕೇಳ್ತೀವಿ, ಆದ್ರೆ ಆರೋಗ್ಯ ಹೆಂಗೆ ಪಡ್ಕೋಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಕೆಲವರು ಹೇಳ್ತಾರೆ ವ್ಯಾಯಾಮ ಮಾಡಿ, ಮಾಡ್ತಾ ಇದ್ದೀವಿ, ವಾಕಿಂಗ್ ಮಾಡಿ, ಮಾಡ್ತಾ ಇದ್ದೀವಿ, ಬೆಳಿಗ್ಗೆ ಎದ್ದು ಬಿಸಿನೀರು ಕುಡೀರಿ, ಕುಡಿತಾ ಇದ್ದೀವಿ. ಈಗ ಜಸ್ಟ್ ನಮ್ಮ ಡಾಕ್ಟರ್ ಹೇಳಿದ್ರು ಅನ್ನ ತಿನ್ಬೇಡಿ ಮುದ್ದೆ ತಿನ್ನಿ ಅಂತ. ಇವನ್ನೆಲ್ಲ ನೋಡಿ ನೋಡಿ ಎಲ್ಲ ಮಾಡೋರ್ನೆಲ್ಲ ಏನಾದ್ರು ರೋಗ ಇದೆ ಅಂತ ಕೇಳಿದ್ರೆ ಎರಡಂತೂ ಗ್ಯಾರಂಟಿ, ಒಂದು BP, ಒಂದು ಶುಗರ್ ಇದ್ದೇ ಇರ್ತದೆ. ಕರೆಕ್ಟ್ ಅಲ್ಲ? ಕರೆಕ್ಟ್ ಇಲ್ಲ? BP sugar ಮತ್ತೆ ಒತ್ತಡ. ಯಾಕೆ ಏನ್ ಒತ್ತಡ? ನನ್ನ ಮಗ ನಾನು ಅನ್ಕೊಂಡಂಗ ಆಗ್ಲಿಲ್ಲ, ನನ್ನ ಮಗಳು ನಾನು ಅನ್ಕೊಂಡಂಗ ಆಗ್ಲಿಲ್ಲ, ನನ್ನ ಮಗಳಿಗೆ ಒಳ್ಳೆ ಅಳಿಯ ಸಿಕ್ಲಿಲ್ಲ, ಒಳ್ಳೆ ಅಳಿಯ ಸಿಕ್ತ ಗಂಡು ಮಗ ಆಗ್ಬೇಕಾಯ್ತು ಹೆಣ್ಮಗ ಆಗೋಯ್ತು, ಹೆಣ್ಣಾಗ್ಬೇಕಾಯ್ತು ಗಂಡಾಗೋಯ್ತು. ಆಮೇಲೆ ಒಂದು ದಯವಿಟ್ಟು ಒತ್ತಡದ ಕಾರಣ ಹೇಳ್ತೀನಿ. ಮುಂಚೆ ಎಲ್ಲ ಗೌರಿ ಹಬ್ಬ ಅಂದ್ರೆ ಅಣ್ಣ ತಮ್ಮ, ಅಣ್ಣಂದಿರು ತಮ್ಮಂದಿರು ಹೆಣ್ಮಕ್ಳನ್ನ ಕರೆದಿ ಬಳೆ ಕೊಟ್ಟು ಅವ್ರಿಗೆ ದುಡ್ಡು ಕೊಟ್ಟು ನಮ್ಮನ್ನ ಕಳಿಸ್ತಾ ಇದ್ರು ಹೆಣ್ಮಕ್ಳನ್ನ. ಆ ರೀತಿ ಹೆಣ್ಮಕ್ಳು ತವರೂರ್ಗೆ ತವ್ರ ಮನೆ ಅಂತ ಹೋಗಿ ಎಲ್ಲ ಕಷ್ಟ ಸುಖನ ಅಕ್ಕಂದಿರಿ ತಾಯಿಗೆ ತಂದೆಗೆ ಹೇಳಿ ಬರ್ತಾ ಇದ್ರು. ಇವತ್ತು ಹೆಣ್ಮಕ್ಳಿಗೆ ಜಮೀನು ಭಾಗ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳಿಗೆ ತವ್ರ ಮನೆಯೇ ಮರ್ತೋಗವೆ. ನಿಜನಾ ಇಲ್ವೋ?
ವೇದಿಕೆ ಮೇಲಿರುವ ಗಣ್ಯರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಇಲ್ಲಿ ಬಂದಿರತಕ್ಕಂಥ ಅಕ್ಕ ಪಕ್ಕದ ಗ್ರಾಮದ ಮಹಿಳಾ ಬಂಧುಗಳೇ, ನಮ್ಮ ಹೃತ್ಪೂರ್ವಕ ವಂದನೆಗಳು. ಈ ಏನು ಸಂಘ ಇದು ಮಾಡೋರೆ, ನಮ್ಮ ಕಷ್ಟ ಸುಖಕ್ಕೆ ಇದು ಮಾಡೋರು, ಅದನ್ನ ನಾವು ಫಾಲೋ ಮಾಡ್ಕೊಂಡು ಹೋಗ್ಬೇಕು. ಇನ್ಸೂರೆನ್ಸು ಏನು ಕಟ್ತಾರೆ ಅಂತ ಎಲ್ಲ ಇದು ಮಾಡ್ತಾರೆ, ಅದನ್ನ ಅವರು ತಿಂಗಳು ತಿಂಗಳ ಬಂದು ಅವ್ರು ಹೇಳ್ತಾರೆ, ಅದನ್ನ ನಾವು ಫಾಲೋ ಮಾಡ್ಕೊಂಡು ಹೋಗ್ಬೇಕು. ಇದನ್ನ ನಾವು ಇಷ್ಟು ಹೇಳ್ತಾ ನಮ್ಮ ಮಾತು ಹೇಳಿ ಮುಗಿಸ್ತೀವಿ. ಜೈ.
ಏನು ಅಂತಂದ್ರೆ, ಇಡೀ ಮಾಂಡವ್ಯ ಕಳಂಜಿಯಂ ಒಕ್ಕೂಟಕ್ಕೆ, ಮಾಂಡವ್ಯ ಕಳಂಜಿಯಂ ಒಕ್ಕೂಟಕ್ಕೆ ಒಕ್ಕೂಟದ ಅಧ್ಯಕ್ಷರು ಯಾರು ಅಂತ ಕೇಳಿದ್ರೆ ಗೊತ್ತಿದ್ಯಾ?
ಮಾಂಡವ್ಯ ಕಳಂಜಿ ಒಕ್ಕೂಟಕ್ಕೆ ಈ ಸಂಘಕ್ಕೆ ಮಾಮೂಲಿ ಒಂದು ಯಾರೋ ಅಧ್ಯಕ್ಷರು ಅಂತ ಮಾಡ್ತೀವಿ. ಅದಾದ್ಮೇಲೆ 35ರಿಂದ 45 ಸಂಘಕ್ಕೆ ಒಂದು ಸಮೂಹ ಮಾಡ್ತೀವಿ. ಸಮೂಹಕ್ಕೆ ದಯವಿಟ್ಟು ಮಾತಾಡಬೇಡಿ ಅಲ್ಲಿ. 45 ಸಂಘಕ್ಕೆ ಒಂದು ಸಮೂಹ ಅಂತ ಮಾಡ್ತೀವಿ, ಸಮೂಹಕ್ಕೊಬ್ರು ಅಧ್ಯಕ್ಷರು ಅಂತ ಮಾಡ್ತೀವಿ. ಅದೇ ರೀತಿ ಒಕ್ಕೂಟಕ್ಕೆ, ಮಾಂಡವ್ಯ ಕಳಂಜಿ ಒಕ್ಕೂಟಕ್ಕೆ 4200 ಚಿಲ್ಲರೆ ಸದಸ್ಯರಿರುವಂತ ಒಕ್ಕೂಟಕ್ಕೆ ಅಧ್ಯಕ್ಷರು ಅಂತ ಯಾರು ಇದ್ರು ಅಂದ್ರೆ ಅದು ಚಕ್ರಬಾವಿ ಸಮೂಹದಿಂದ. ಕೆಲವರು ನಿಮ್ಮಲ್ಲೇ ಕೆಲವರು ಪರಿಚಯ ಇದೆಯಲ್ಲ ಗೊತ್ತಿಲ್ಲ, ದಯವಿಟ್ಟು ಮಾದೇವಮ್ಮವರು ಎದ್ದು ನಿಂತ್ಕೋಬೇಕು. ಮಾದೇವಮ್ಮವರು ಅಂತ ಯಾರು ಇಡೀ ಸಮೂಹಕ್ಕೆ ಮಾಂಡವ್ಯ ಕಳಂಜಿಯಂ ಒಕ್ಕೂಟದ ಸಮೂಹ ಒಕ್ಕೂಟಕ್ಕೆ ಅಧ್ಯಕ್ಷ ಕಾರ್ಯನಿರ್ವಹಿಸುತ್ತಾರೆ. ಇವರೇನು ಅಂತಂದ್ರೆ ಇವರು ಸಹ ನಿಮ್ ಸಹ ಸದಸ್ಯರೇನೆ. ಏನು ಅಂತಂದ್ರೆ ಒಕ್ಕೂಟದಲ್ಲಿ ಕೆಲವು ತೀರ್ಮಾನಗಳನ್ನ ತಗೊಳಕ್ಕೆ ಎಲ್ಲ ನಿರ್ದೇಶಕರು ಏನ್ ತೀರ್ಮಾನ ತಗೊಂಡಿರ್ತಾರೆ ಅದಕ್ಕೆ ಒಮ್ಮತ ಸೂಚಕ್ಕೆ ಅಂತ ಅಧ್ಯಕ್ಷರು ಅಂತ ಮಾಂಡವ್ಯ ಕಳಂಜಿಯಂ ಒಕ್ಕೂಟದಲ್ಲಿ ಮಾದೇವಮ್ಮವರು ಅಂತ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮ 25 ವರ್ಷದ ಸಂಭ್ರಮಾಚರಣೆ. ಯಾಕಂದ್ರೆ ಕೆಲವರು ನೋಡ್ತಾ ಇದ್ದೀರಾ, 5 ರೂಪಾಯಿ 10 ರೂಪಾಯಿಂದ ಸಂಘ ಕಟ್ಟಬಿಟ್ಟು ಸಂಘ ಪ್ರಾರಂಭ ಮಾಡುವಂತ ಸುಮಾರು ಜನ ಇದ್ದಾರೆ ಇಲ್ಲಿ. ನಾ ಸುಮಾರು ಸಂಘಗಳು ನಾನು ಭೇಟಿ ಮಾಡಿದೆ, ಕೆಂಪಸಾಗರ ಅವ್ರಿಗೆಲ್ಲ 5 ರೂಪಾಯಿಂದ ಪ್ರಾರಂಭ ಮಾಡಿದಂತ ಸಂಘಗಳು ಇವತ್ತು 20 ವರ್ಷ 22 ವರ್ಷ ವರ್ಷಗಳನ್ನ ಪೂರೈಸಿದೆ. ಇಂಥ ಸಂಘಗಳಲ್ಲಿ, ಇಂಥ ಸಂಸ್ಥೆಯಲ್ಲಿ, ಸಂಸ್ಥೆ ಬಗ್ಗೆ ಈ ಸಂಭ್ರಮಾಚರಣೆ ನಿಮ್ಮ ಸಂಭ್ರಮಾಚರಣೆ. ಅದಕ್ಕೆ ನಾವು ನೋಡ್ಬೋದು. ಯಾಕಂದ್ರೆ ಈ ಕಾರ್ಯಕ್ರಮನ ಸಂಪೂರ್ಣ ಜವಾಬ್ದಾರಿಯನ್ನ ನಿಮ್ಮ ಉದ್ಯಮ ಕಾರ್ಯಕರ್ತರು ಯಾರು ಗಂಗಮ್ಮ ಅವರಿದ್ದಾರೆ, ಗಂಗಮ್ಮ ಅವ್ರು ತಾನೇ ನಿಮ್ಮ ಮೇಡಮ್ ಅವರು, ಗಂಗಮ್ಮ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ. ಯಾಕಂದ್ರೆ ನಿಮ್ಮ ಕಾರ್ಯಕ್ರಮ ನಿಮ್ಮೆಲ್ಲ ಎಲ್ಲ ಸದಸ್ಯರುಗಳಿಗೆ ತಿಳಿಸ್ಬಿಟ್ಟು ಮಾಹಿತಿ ಕೊಟ್ಬಿಟ್ಟು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತ ಅಂದ್ಬಿಟ್ಟು ಈ ಒಂದು ಕಾರ್ಯಕ್ರಮನ ಅದ್ಭುತವಾಗಿ ಯಶಸ್ವಿಗೊಳಿಸಿ ಅಂತಂದ್ರೆ ಈ ಒಂದು ಗಂಗಮ್ಮರವ್ರಿಗೆ ಜೋರು ಚಪ್ಪಾಳೆ ಮೂಲಕ ನಮ್ಮ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ರಾಜೇಶ್ವರಿ ಅವರು ನಿಮ್ ಗಮನಕ್ಕೆ ಇರಿ ಅನ್ಕೋತೀನಿ. ಯಾಕಂದ್ರೆ ದೊಡ್ಡ ಈ ಗಂಗಮ್ಮ ಅವರು 20-22 ವರ್ಷ ನಿಮ್ಮ ಸಂಘಗಳನ್ನ ನಿರ್ವಹಣೆ ಮಾಡ್ತಾ ಇದ್ರು. ಅವ್ರ ಜಾಗಕ್ಕೆ ನಾವು ಸದಸ್ಯರು ಆಗಿರೋಂಥ ಇಲ್ಲೇ ನಮ್ಮ ಲೋಕಲ್ ಆಗಿರುವಂತ ರಾಜೇಶ್ವರಿಯನ್ನ ಆಯ್ಕೆ ಮಾಡಿದ್ದೀವಿ. ಈಗ ರಾಜೇಶ್ವರಿ ಬರ್ತಿದಾರಲ್ವಾ, ರಾಜೇಶ್ವರಿ ಅವ್ರು ನಿಮ್ಮ ಸಂಘಗಳನ್ನ ಸಭೆಗಳು ಮಾಡಕ್ ಬಂದ್ರು ಅವರ ಸಂಪೂರ್ಣ ಜವಾಬ್ದಾರಿ, ಅವ್ರ ಮಾರ್ಗದರ್ಶನ ನೀಡೋಂಥ ಕೆಲಸನ ಗಂಗಮ್ಮ ಅವರೇ ಮಾಡ್ತಿರ್ತಾರೆ. ನಿಮ್ಮ ಚಕ್ರಬಾವಿ ಸಮೂಹದ ಎಲ್ಲ ಪ್ರತಿಯೊಂದು ಮಾರ್ಗದರ್ಶನ ನೀಡೋಂಥ ಕೆಲಸಗಳನ್ನ ಗಂಗಮ್ಮ ಅವರೇ ಮಾಡ್ತಿರ್ತಾರೆ. ರಾಜೇಶ್ವರಿ ನಿಮ್ಮ ಸಂಘ ಸಭೆಗಳು ಮಾಡ್ತಾರೆ. ಈಗ ಆಲ್ರೆಡಿ ದೇವಿಕಾ ಅವರು ಶೇರ್ ಮಾಡಿದ್ರು, ಅವರು ಸಹ ನಿರ್ದೇಶಕರು. ಈ ಒಂದು ಸಮೂಹದಲ್ಲಿ ಈ ತರ ಕಾರ್ಯಕ್ರಮಗಳು ಎಲ್ಲಿ ಒಟ್ಟು ನಾವು 7 ಕಾರ್ಯಕ್ರಮಗಳನ್ನ ಮಾಡ್ತಾ ಇದೀವಿ. ಒಟ್ಟು ಮಾಂಡವ್ಯ ಕಳಂಜಿಯಂ ಒಕ್ಕೂಟದಲ್ಲಿ 7 ಕಾರ್ಯಕ್ರಮಗಳು ಮಾಡ್ತಾ ಇದೀವಿ. ಎಲ್ಲ 7 ಸಮೂಹ, 8 ಸಮೂಹಗಳಿದೆ. ಅದ್ರಲ್ಲಿ ಒಂದು ಸಮೂಹನ ಮರ್ಜ್ ಮಾಡ್ಕೊಂಡು ಒಟ್ಟು 7 ಕಾರ್ಯಕ್ರಮಗಳು ಮಾಡ್ತಾ ಇದೀವಿ. ಎಲ್ಲೂ ಸಹ ನಾವು ಟೌನಲ್ಲಿ ಮಾಡ್ತಿಲ್ಲ, ಅಲ್ಲಿ ನಿಯರ್ ಬೈ ಎಲ್ಲೆಲ್ಲಿದೆ ಹಳ್ಳಿಗಳಲ್ಲೇ ಮಾಡ್ಬೇಕು ಅಂತ. ಈಗಾಗಲೇ ಒಂದು ಕಾರ್ಯಕ್ರಮನ ಮಾಮೂಲಿ ತಿರುಮಲೆಯಲ್ಲಿ ಮಾಡಿದ್ದು ಈಟಿ ದೊಡ್ಡಿ ಸಮೂಹದ್ದು, ಇನ್ನೊಂದನ್ನ ಪುರದಲ್ಲೇನೋ ಮಾಡಿದ್ದು ಮಾರ್ಬಾಳ್ ಸಮೂಹದ್ದು, ಇನ್ನ ಈ ಇನ್ನೊಂದು ಈ ತಿಂಗಳಲ್ಲಿ ಈ ಮೂರೇನೆ ಬಾಲಾಜಿ, ನಾಳೆ ಒಂದು ಕಾರ್ಯಕ್ರಮ ಬಾಲಾಜಿ ಒಂದು ತಗ್ಗಿಗುಪ್ಪೆ ಸಮೂಹದ್ದು ಬಾಲಾಜಿ ಮಾಡ್ತಾ ಇದ್ದೀವಿ. ಈ ಒಂದು ಸರ್ತಿ ಕಾರ್ಯಕ್ರಮ ಯಾಕಂದ್ರೆ 25 ವರ್ಷದ ಸಂಭ್ರಮಾಚರಣೆ. ಈ ಒಂದು ಕಾರ್ಯಕ್ರಮ ಏನಕ್ಕೆ ಈ ರೀತಿ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತಂದ್ರೆ ನಮ್ಮ ಸಂಸ್ಥೆ ದಾನ್ ಸಂಸ್ಥೆ ನಮ್ಮ ವಲಯದಲ್ಲಿ ಮಾಗಡಿ ತಾಲೂಕು ಮಾಗಡಿ ತಾಲೂಕು ರಾಮನಗರ ರೀಜನಲ್ಲಿ ಕಾರ್ಯನಿರ್ವಹಿಸಕ್ಕೆ ಸ್ಟಾರ್ಟ್ ಮಾಡಿದ್ದು 25 ವರ್ಷ ಆಗಿದೆ. ನಿಮ್ ಸಂಘ ಮಾಗಡಿ ಕೆಲಸ ಸ್ಟಾರ್ಟ್ ಮಾಡಾಗ 22 ವರ್ಷ ಆಗಿದೆ. ಬಟ್ ನಮ್ಮ ರಾಮನಗರ ವಲಯದಲ್ಲಿ ಒಟ್ಟು 8 ಒಕ್ಕೂಟಗಳಿದೆ. ಕೋಡಿಹಳ್ಳಿ, ಕನಕಪುರ, ರಾಮನಗರ, ಮಾಗಡಿ, ಕುದೂರು, ನೆಲಮಂಗಲ, ದೊಡ್ಡಬಳ್ಳಾಪುರ. ಒಟ್ಟು ನಾವು 35,000 ಜನ ಸದಸ್ಯರ ಜೊತೆ ನಾವು ಕೆಲಸ ಮಾಡ್ತೇವೆ ಎಲ್ಲ ಒಕ್ಕೂಟಗಳಿಂದ. ಅದಕ್ಕೆ ಈ ಕಾರ್ಯಕ್ರಮ ನಿಮ್ದು ಏನೇ ಸಂಘದ ಬಗ್ಗೆ ಏನೇ ಮಾಹಿತಿ ನೀಡಬೇಕು ಅಂತಂದ್ರೆ ಶೋಭಾ ಮೇಡಮ್ ಅವರಿದ್ದಾರೆ. ಈಗ ಅವರೇ ಇನ್ಚಾರ್ಜ್ ಮಾಂಡವ್ಯ ಕಳಂಜಿ ಒಕ್ಕೂಟ. ಏನೇ ಮಾಹಿತಿಗಳಿದ್ರು ಶೋಭಾ ಮೇಡಮ್ ಆಫೀಸಲ್ಲಿ ಏನೇ ಮಾಹಿತಿಗಳಿದ್ರೆ ನೇರವಾಗಿ ಸಂಪರ್ಕ ಮಾಡ್ಬೋದು, ಇಲ್ಲ ಫೋನ್ ನಂಬರ್ ತಗೊಂಡು ಕಲೆಕ್ಟ್ ಮಾಡ್ಕೊಂಡು ಏನೋ ಮಾಹಿತಿ ಇದ್ರೆ ಹೇಳ್ಬೋದು. ಈ ಕಾರ್ಯಕ್ರಮ ಏನು ಅಂತಂದ್ರೆ ನಿಮ್ ಸಮಸ್ಯೆಗಳನ್ನ ಕೇಳಕ್ಕೆ, ಮತ್ತೊಂದು ಏನಕ್ಕೆ ಸಂಘ ಹೆಂಗ್ ನಡೀತಿದೆ ಅಂತ ಕೇಳಕ್ಕೆ ಅಂತಲ್ಲ, ಇದೊಂದು ಸಂಭ್ರಮಾಚರಣೆ ಅಷ್ಟೇ. 25 ವರ್ಷ ನಾವು ಸಂಘ ನಡೆಸಿದೀವಿ ಅಂತ ಅನ್ಬಿಟ್ಟು ಅಂತ. ಯಾಕಂದ್ರೆ ನಿಮ್ಗೊಂಥರ ಖುಷಿ ಇದು ಅಲ್ವಾ? ಒಂದೇ ಕಡೆ ನನ್ಗಾಲೇ ಕೇಳ್ತಾ ಇದ್ರು ಸುಮಾರು ಜನ, ಎಲ್ಲ ವಾಕ್ ಬಂದಾಗೆಲ್ಲ ಎಲ್ಲ ಕಡೆ ಕೇಳ್ತಿರ್ತಾರೆ, ಏನ್ ಕಾರ್ಯಕ್ರಮ ಇದು, ಸಂಘದ ಕಾರ್ಯಕ್ರಮ ಅಂತಂದಾಗ ನಿಮ್ಗೆ ಒಂಥರ ಖುಷಿ. ಕೆಲವು ಕಡೆ ಹೇಳ್ತಾ ಇದ್ದಾರೆ. ಅನೇಕ ಸೌಲಭ್ಯಗಳನ್ನ ಈಗ ಪ್ರಾರಂಭ ಮಾಡಿದೀವಿ. 3 ಲಕ್ಷದವರೆಗೂ ಸಾಲ ಸೌಲಭ್ಯನ ಪ್ರಾರಂಭ ಮಾಡಿದ್ವಿ. ಇನ್ಸೂರೆನ್ಸು ಅಷ್ಟೇ, ಮುಂಚೆ ಗಂಡ ಮತ್ತೆ ಹೆಂಡತಿ ಕೊಡ್ತಾ ಇದ್ದೋ, ಈಗ ನಾಮಿನಿ ಏಜ್ ಆಗಿದೆ ಅಂತಂದ್ರೆ ಮಗುಗೆ, ಗಂಡ ಹೆಂಡತಿ ಏಜ್ ಆಗಿದೆ ಅಂದ್ರೆ ಮಗುಗೆ ಒಬ್ರು ನಾಮಿನಿ ಕೊಡ್ಬೇಕು ಅಂತ ಆ ರೀತಿ ಪ್ರಾರಂಭ. ಅನೇಕ ಸೌಲಭ್ಯಗಳಿದೆ. ಜೀವಿತಮ್ ಅಂತ ಸ್ಟಾರ್ಟ್ ಮಾಡಿದ್ವಿ ಹೊಸದಾಗಿ, ಮತ್ತೆ ಆರೋಗ್ಯ ಕಾರ್ಯಕ್ರಮಗಳನ್ನ ಸ್ಟಾರ್ಟ್ ಮಾಡಿದ್ವಿ. ನಿಮ್ಮೂರಲ್ಲಿ ಆರೋಗ್ಯ ಸಂಬಂಧಪಟ್ಟ ಕಾರ್ಯಕ್ರಮಗಳೇನೋ ಆಗ್ಬೇಕು ಅಂತಂದ್ರೆ ನೀವು ನಿಮ್ಮ ಉದ್ಯಮ ಕಾರ್ಯಕರ್ತರ ಗಮನಕ್ಕೆ ತಂದು ಮಿನಿಟ್ಸ್ ಮಾಡಿ ಬರ್ದು ಕಳಿಸಿದ್ರೆ ಸಾಕು. ಇಲ್ಲಾಂದ್ರೆ ಸಪರೇಟ್ ಅವ್ರ ಸಿಬ್ಬಂದಿಗಳಿದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಮಾಡಿದ್ರೆ ಓಕೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಕಮಲಾ ಇದ್ದಾರೆ, ಕಮಲಾ.
ಉದ್ದೇಶಗಳನ್ನು ಪೂರೈಸಿದ್ದಾರೆ. ಇಂತಹ ಕಲಾಂಜಿಯಂ ಸಂಘವು ಎಲ್ಲೂ ಇಲ್ಲ. ಹೀಗಾಗಿ ಸಂಘದ ಪರವಾಗಿ ಸದಸ್ಯರೆಲ್ಲ ಸೇರಿ ಒಂದು ಸಮೂಹವನ್ನು ಅರ್ಪಿಸಿದ್ದಾರೆ. ನಾನು ಈ ಸಂಘಕ್ಕೆ ಸೇರಿ 19 ವರ್ಷಗಳಾಗಿದೆ. ಇಲ್ಲಿ 20 ವರ್ಷಗಳಿಂದಲೂ ಸಂಘ ನಡೆಯುತ್ತಿದೆ. ಎಲ್ಲರೂ ಸಹ ಇದರಲ್ಲಿ ಭಾಗಿಯಾಗಿ ಹಣವನ್ನು ಗಳಿಸಿದ್ದಾರೆ. ಎಲ್ಲರಿಗೂ ಅನುಕೂಲವಾಗಿದೆ. ಇದು ನಮ್ಮ ಕಲಾಂಜಿಯಂನ ಸೇವಾರ್ಥ.
ಬಂದಿಲ್ಲ. ಆದರೆ ಸರ್ಕಾರ ಇವರು ಹೇಳುವಂಥ
ಇಲ್ಲ, ನಮ್ಮ ಸಂಸ್ಥೆ ಪರವಾಗಿ ಮಾತನಾಡಿದ್ರೆ ನಮ್ಮ ಸಂಸ್ಥೆ ಸ್ಟಾರ್ಟ್ ಆಗಿದ್ದು 1997ರಲ್ಲಿ ಅಕ್ಟೋಬರ್ 2ರಂದು ಸ್ಟಾರ್ಟ್ ಆಗುತ್ತೆ. ಇದರ ಸಂಸ್ಥಾಪಕರು ಬಂದು MP Vasimalai ಅಂತ ಹೇಳಿ, ತಮಿಳುನಾಡು ಮದುರೈನಲ್ಲಿ ಹೆಡ್ ಆಫೀಸ್ ಇರುವಂತದ್ದು. ಹೀಗೆ ಇದು ತಮಿಳುನಾಡಲ್ಲಿ ಸ್ಟಾರ್ಟ್ ಆದಂಥದ್ದು.
2000ನೇ ಇಸ್ವಿಯಲ್ಲಿ ಕರ್ನಾಟಕಕ್ಕೆ ರತನ್ ಟಾಟಾ ಅವರ ಸಹಯೋಗದಲ್ಲಿ ಅವರ ಹೆಲ್ಪ್ ತಗೊಂಡು ಸ್ಟಾರ್ಟ್ ಆಗುತ್ತೆ ಹಾರೋಹಳ್ಳಿ ಅಂತ ಹೇಳಿ. ತದನಂತರ ಇಮಿಡಿಯೇಟ್ ಆಗಿ ಕನಕಪುರ, ಕೋಡಿಹಳ್ಳಿ, ಅದರ ನೆಕ್ಸ್ಟ್ ಕುದೂರು, ರಾಮನಗರ, ದೊಡ್ಡಬಳ್ಳಾಪುರ, ನೆಲಮಂಗಲ, ಹೀಗೆ ನಮ್ಮ ರಾಮನಗರ ರೀಜನ್ ಅಂತ ಬಂದಾಗ ಒಟ್ಟು ಎಂಟು ಲೊಕೇಶನ್ಸ್ ಇದೆ. ಗಳಲ್ಲಿ ಕೆಲಸ ಮಾಡ್ತಿದೆ ಒಟ್ಟಾರೆಯಾಗಿ. ಇದರಲ್ಲಿ ನಮ್ದು ಹಲವಾರು ಕಾರ್ಯಕ್ರಮಗಳಿದೆ. ಏನಪ್ಪಾ ಅಂತಂದ್ರೆ ಅದರಲ್ಲಿ ನಾವು ನಮ್ಮ ಮಾಂಡವಿ ಅಂತ ಹೇಳಿ ತಗೊಳ್ಳೋದಾದ್ರೆ ಇಲ್ಲಿ ಅಂದ್ರೆ ರಾಮನಗರದಲ್ಲಿ ಮೇನ್ ಆಗಿರುವಂತದ್ದು.
ಕೊಡ್ತಾರೆ. ಸಾಧ್ಯ ಆದ್ರೆ ನೀವು ಪ್ರತಿ ದಿವಸನೂ ಕನಿಷ್ಠ ಒಂದು 30 ನಿಮಿಷ ಆತ್ಮ ಮತ್ತು
ಹೇಳಿ.
ನಿಂತ್ಕೊಬಿಡಕ ಹಂಗೆ. ಮೇಡಮ್, ಮೇಡಮ್, ಈ ಕಡೆ ನೋಡಿ ಮೇಡಮ್.
ಆಗಲಕೋಟೆ ಸಮೂಹಕ್ಕೆ ಕೆಲವು ಸಮಸ್ಯೆಗಳನ್ನ ಬಗೆಹರಿಸಕ್ಕೆ ಅವರು ಇವತ್ತಿಗೂ ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಅವ್ರ ರೀತಿ ಸಪೋರ್ಟ್ ಈಗಲೇ ಇದೆ. ಮುಂದಿನ ದಿನಗಳಲ್ಲಿ ಯಾವಾಗಲೇ ಸರಿ ಕೆಲಸ ಮಾಡ್ತೀವಿ ಅಂತ ಬಂದ್ರೆ ಮಾಂಡವ್ಯ ಕಳಂಜಿ ಒಕ್ಕೂಟದಲ್ಲಿ ಅವ್ರಿಗೆ ಯಾವಾಗಲೂ ಅವಕಾಶ ಇರುತ್ತೆ. ಅವ್ರಿಗೂ ನಮ್ಮ ಒಕ್ಕೂಟದ ಪರವಾಗಿಯೂ ಸಹ ನಾವು ಧನ್ಯವಾದಗಳು ಅರ್ಪಿಸ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಇಷ್ಟೊತ್ತು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.